ವೀಕ್ಷಕರೇ, Asapa Times ಸ್ವಾಗತ. ನಾನ್ ನಿಮ್ಮ ಅಸಪ ಗೇರುಕಟ್ಟೆ. ಶ್ರೀ ಸ್ವಾಮಿ ಶಾಶ್ವತೀಕಾನಂದ ಕಲ್ಚರ್ ಸೆಂಟರ್ ಮೊಟ್ಟ ಮೊದಲ ಬಾರಿಗೆ ಶ್ರೀ ನಾರಾಯಣ ಗುರು ಸಹೋದರಿಯ ಪ್ರಶಸ್ತಿಗೆ ಭಾರತದ ಗ್ರ್ಯಾಂಡ್ ಮುಫ್ತಿ ಶೈಖ್ ಕಾಂತಪುರಂ ಎಪಿ ಅಬೂಬಕರ್ ಅವರನ್ನು ಆಯ್ಕೆ ಮಾಡಲಾಗಿದೆ. ಈ ಪ್ರಶಸ್ತಿಯು ಒಂದು ಲಕ್ಷ ರೂಪಾಯಿ ನಗದು ಮತ್ತು ಪ್ರಮಾಣ ಪತ್ರವನ್ನು ಒಳಗೊಂಡಿರುತ್ತದೆ. ಕಳೆದ ಎಪ್ಪತ್ತು ವರ್ಷಗಳಿಂದ ಕೇರಳ ಸೇರಿದಂತೆ ಭಾರತದ ವಿವಿಧ ರಾಜ್ಯಗಳಲ್ಲಿ ಇವರು ಮಾಡಿದ ಸೌಹಾರ್ದತೆ ಮತ್ತು ಮಾನವೀಯತೆ ಕಾರ್ಯಗಳನ್ನು ಮಾನದಂಡವಾಗಿಟ್ಟುಕೊಂಡು ಈ ಪ್ರಶಸ್ತಿಗೆ ಅವರನ್ನು ಆಯ್ಕೆ ಮಾಡಲಾಗಿದೆ ಎಂದು ಶ್ರೀ ಸ್ವಾಮಿ ಶಾಶ್ವತೀಕಾನಂದ ಟ್ರಸ್ಟ್ ಚೇರ್ಮನ್ ಆದ C K Vidyasagar, professor D R Rajesh Komath, ಮಾಜಿ ಸಚಿವ ಸಿ ಹರಿದಾಸ್ ತಿಳಿಸಿದ್ದಾರೆ. ವೀಕ್ಷಕರೇ, ಶ್ರೀ ನಾರಾಯಣ ಗುರು ಪ್ರಶಸ್ತಿಯನ್ನು ತನ್ನ ಮುಡಿಗೇರಿಸಿಕೊಂಡ ಮುಸ್ಲಿಂ ಧರ್ಮಗುರು ಎ ಪಿ ಅಬೂಬಕರ್ ಮುಸ್ಲಿಯಾರ್ ಹೆಸರು ಮೊನ್ನೆ ಯಮನ್ನಲ್ಲಿ ಗಲ್ಲು ಶಿಕ್ಷೆಗೆ ಒಳಗಾದ ನಿಮಿಷ ಪ್ರಿಯಾಳನ್ನು ಬಚಾವು ಮಾಡಿದ ವಿಚಾರದಲ್ಲಿ ಮುನ್ನೆಲೆಗೆ ಬಂದಿದ್ದು ನಿಮಗೆಲ್ಲ ಗೊತ್ತಿರುವ ವಿಚಾರ. ಹಾಗಾದರೆ ಅಷ್ಟೊಂದು ಪ್ರಭಾವಿಯಾಗಿರುವ ಆ ಧರ್ಮಗುರು ಎ ಪಿ ಅಬೂಬಕರ್ ಮುಸ್ಲಿಯಾರ್ ಅವರು ಯಾರು? ದೇಶದ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಗೃಹ ಮಂತ್ರಿ ಅಮಿತ್ ಶಾ ಖುದ್ದು ತಮ್ಮ ಕಚೇರಿಗೆ ಕರೆಸಿಕೊಂಡು ಸಲಹೆಯನ್ನು ಪಡೆದುಕೊಂಡ ಆ ಮಹಾ ವಿದ್ವಾಂಸರ ಹಿನ್ನೆಲೆ ಏನು? ಅವರು ಮಾಡಿದಂತಹ ಸಾಧನೆಗಳು ಎಂತದ್ದು? ಪ್ರಸ್ತುತ ಅವರು ಏನು ಮಾಡುತ್ತಿದ್ದಾರೆ? ಇವೆಲ್ಲವನ್ನು ನಿಮ್ಮ ಮುಂದೆ ಚಿಕ್ಕದಾಗಿ ಚೊಕ್ಕದಾಗಿ ವಿವರಿಸುತ್ತಾ ಹೋಗುತ್ತೇನೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ಗೆ ಹೊಸ ವೀಕ್ಷಕರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲಾ ವಿಡಿಯೋಗಳು ನಿಮ್ಮನ್ನು ತಲುಪಲು ಸಹಾಯವಾಗುತ್ತದೆ. ವೀಕ್ಷಕರೇ, ನಾವೇನು ಈಗ ಭಾರತದ ಗ್ರ್ಯಾಂಡ್ ಮುಫ್ತಿ ಕಾಂತಾಪುರಂ ಎ ಪಿ ಅಬೂಬಕರ್ ಮುಸ್ಲಿಯಾರ್ ಅಂತ ಕರೆಯುತ್ತಿದ್ದೇವೆ, ಅವರು ಮೂಲತಃ ಕೇರಳದ ಕೋಯಿಕೋಡ್ ಜಿಲ್ಲೆಯ ಕಾಂತಾಪುರಂ ಎಂಬ ಊರಿನವರು. ಅದು ಸಾವಿರದ ಒಂಬೈನೂರ ಇಪ್ಪತ್ತರ ಆಸುಪಾಸು. ಕೇರಳದ ಮಂಗಾಡಿ ಎಂಬ ಪುಟ್ಟ ಹಳ್ಳಿಯಲ್ಲಿ ವಾಸ ಮಾಡುತ್ತಿದ್ದ ಅಹ್ಮದ್ ಹಾಜಿ ಹಾಗೂ ಕುಜುಮಾ ಹಾಜಿಮ್ಮ ದಂಪತಿ ಮಕ್ಕಾ ಮದೀನಾ ಪುಣ್ಯಯಾತ್ರೆಗೆ ಹೋಗಲು ತಮ್ಮ ಜಮೀನು ಮಾರುತ್ತಾರೆ. ತೀರ್ಥಯಾತ್ರೆಯಿಂದ ಮರಳಿದ ನಂತರ ಆ ದಂಪತಿಗಳು ಕಾಂತಪುರಂ ಎಂಬಲ್ಲಿ ಪುಟ್ಟದಾದ ಮನೆ ಮಾಡಿ ಸಂಸಾರವನ್ನು ಶುರುಬಿಡುತ್ತಾರೆ. ಸಾವಿರದ ಒಂಬೈನೂರ ಮೂವತ್ತೊಂದು ಮಾರ್ಚ್ ಇಪ್ಪತ್ತೆರಡರಂದು ಆ ಸಂಸಾರಕ್ಕೆ ಗಂಡು ಮಗುವಿನ ಜನನವಾಗುತ್ತದೆ. ಸಂತೋಷದಿಂದ ಸೃಷ್ಟಿಕರ್ತನಿಗೆ ಕೃತಜ್ಞತೆ ಸಲ್ಲಿಸಿ ಆ ಮಗುವಿಗೆ ಅಬೂಬಕರ್ ಎಂದು ನಾಮಕರಣವನ್ನು ಮಾಡುತ್ತಾರೆ. ಅದೇ ಗಂಡು ಮಗು ಇತಿಹಾಸ ಪುರುಷ ಆಗುತ್ತಾರೆ ಎಂಬುದು ಬಹುಶಃ ತಂದೆ ತಾಯಿಗೆ ತಿಳಿದಿತ್ತಾ ಇಲ್ವಾ ಗೊತ್ತಿಲ್ಲ. ತಂದೆ ತಾಯಿಯ ಪ್ರೀತಿ ವಾತ್ಸಲ್ಯದೊಂದಿಗೆ ಬೆಳೆಯುತ್ತಿದ್ದ ಮಗು ತನ್ನ ಹನ್ನೆರಡನೆಯ ವಯಸ್ಸಿನಲ್ಲಿ ತಂದೆ ಎಂಬ ಮಹಾ ಆಸರೆಯನ್ನು ಕಳೆದುಕೊಂಡು ಅನಾಥರಾಗುತ್ತಾರೆ. ಮರಣದ ಅವಸ್ಥೆಯಲ್ಲಿದ್ದಾಗ ಮುಫ್ತಿಯವರ ತಂದೆ ತನ್ನ ಹೆಂಡತಿಯನ್ನು ಕರೆದು ಕೇಳುತ್ತಾರೆ, ನನ್ನ ಕಾಲಾನಂತರ ಈ ಮಗುವನ್ನು ಹೇಗೆ ಬೆಳೆಸುವೆ? ಆಗ ಆ ಮಹಾತಾಯಿಯ ಉತ್ತರ ಕಾಲದ ಓಟವನ್ನು ಹಿಂದಿಕ್ಕಿ ಇತಿಹಾಸ ನಿರ್ಮಿಸುವ ಮಹಾನ್ ಪುರುಷನ ಆಗಮನವಾಗುವ ಸೂಚನೆಯನ್ನು ನೀಡಿತ್ತು. ಹೌದು, ಅದರಂತೆಯೇ ಆ ಮಹಾತಾಯಿ ತನ್ನ ಮಗನನ್ನು ಧಾರ್ಮಿಕ, ಸಾಮಾಜಿಕ, ಮಾನವೀಯ ಮೌಲ್ಯವುಳ್ಳ ಮಹಾನ್ ವಿದ್ವಾಂಸನನ್ನಾಗಿ ಮಾಡಿದ್ದಾರೆ. ಮುಫ್ತಿಯವರು ಸುದೀರ್ಘವಾದ ಹತ್ತು ವರ್ಷದ ಪ್ರಾಥಮಿಕ ಧಾರ್ಮಿಕ ಓದನ್ನು ಮುಗಿಸಿ ಪದವಿ ಪಡೆಯಲು ತಮಿಳುನಾಡಿನ ಬಾಕಿಯಾತು ಸ್ವಾಲಿಹಾತಿಗೆ ಹೊರಟರು. ಸಾಮಾನ್ಯವಾಗಿ ಎರಡು ವರ್ಷಗಳು ಕಲಿತರೆ ಅಲ್ಲಿ ಪದವಿ ನೀಡಲಾಗುತ್ತದೆ. ಆದರೆ ಇವರ ಜ್ಞಾನದಾಹ ಹೇಗಿತ್ತೆಂದರೆ ಪದವಿ ಅವಧಿ ಮುಗಿದಿದ್ದರೂ ಕೂಡ ಮತ್ತೊಂದು ವರ್ಷ ಹೆಚ್ಚಿಗೆ ಓದಿ ಶರೀಯತ್ತಿನ ಹಲವು ಮಜಲುಗಳನ್ನು ಕರಗತ ಮಾಡಿಕೊಂಡಿದ್ದರು. ಅವರ ಪಾಂಡಿತ್ಯದ ಆಳ ಅಗಲ ಹೇಗಿತ್ತು ಅನ್ನೋದು ಕೇರಳ ಸೇರಿದಂತೆ ವಿಶ್ವದಾದ್ಯಂತ ತಿಳಿಸಿಕೊಟ್ಟಿದ್ದು ನಿಮಿಷ ಪ್ರಿಯ ಪ್ರಕರಣ.
ಇಸ್ಲಾಮಿಕ್ ಆಡಳಿತ ಇರುವ ಒಂದು ದೇಶದಲ್ಲಿ ಕೊಲೆ ಮಾಡಿದ ವ್ಯಕ್ತಿಗೆ ಇಸ್ಲಾಮಿ ನಿಯಮದ ಪ್ರಕಾರ ಶಿಕ್ಷಿಸಲು ಕಾನೂನು ಇರುವಂತೆ ಕ್ಷಮಿಸುವ ಕಾನೂನು ಕೂಡ ಇದೆ ಎಂದು ಗ್ರಂಥಗಳ ಪುರಾವೆ ನೀಡುವ ಮೂಲಕ ತಿಳಿಸಿಕೊಟ್ಟಿದ್ದರು. ಇದು ಅವರ ಪಾಂಡಿತ್ಯಕ್ಕೆ ಹಿಡಿದ ಕೈಕನ್ನಡಿಯಾಗಿದೆ. ಹಾಗೆ ಬಾಕಿಯಾತಿನಲ್ಲಿ ಪದವಿ ಮುಗಿಸಿ ಹೊರಬಂದ ಉಸ್ತಾದರು ಮುಂದೆ ಸಾಮಾಜಿಕ ಶೈಕ್ಷಣಿಕ ಕ್ರಾಂತಿಗೆ ಮುನ್ನುಡಿಯನ್ನು ಬರೆಯಲು ಬೃಹತ್ ಹೆಜ್ಜೆಯನ್ನು ಇಡುತ್ತಾರೆ. ಶೈಖ್ ಹಸನ್ ಹಜ್ರತ್ ಅವರು ಐವತ್ತು ಮಕ್ಕಳನ್ನು ಒಳಗೊಂಡ ದರ್ಸ್ ಆರಂಭಿಸಿಕೊಡುತ್ತಾರೆ. ಕೇವಲ ತನ್ನನ್ನು ಮಸೀದಿಗೆ ದರ್ಸಿಗೆ ಸೀಮಿತವಾಗಲು ಬಿಡದ ಉಸ್ತಾದರು ಬರಹ ಭಾಷಣದ ಮೂಲಕ ಸಾಮಾಜಿಕ ರಂಗದಲ್ಲಿಯೂ ಛಾಪನ್ನು ಮೂಡಿಸುತ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಭಾರತದ ಅತ್ಯುತ್ತಮ ಉಲೆಮೆ ಸಂಘಟನೆಯಾದ ಕೇರಳದ ಜಮಿಯತುಲ್ ಉಲೆಮಾ ಮುಷಾವರ ಅಂಗಕ್ಕೆ ಆಯ್ಕೆಯಾಗಿ ಸಮಸ್ತಕ್ಕೆ ಹೊಸ ದಿಕ್ಕನ್ನು ತೋರಿಸಿಕೊಟ್ಟರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಕೋಯಿಕೋಡು ಸಿಟಿಯಲ್ಲಿ ಮರ್ಕಸ್ ಸಕಾಫತಿ ಸುನ್ನಿಯಾ ಎಂಬ ಸಂಸ್ಥೆಯನ್ನು ಹುಟ್ಟುಹಾಕುತ್ತಾರೆ. ಇದು ಇತಿಹಾಸ ನಿರ್ಮಾಣದ ಮೊದಲ ಹೆಜ್ಜೆ ಎಂದರೂ ತಪ್ಪಲ್ಲ. ಮೊದಲು ಧಾರ್ಮಿಕ ಶಿಕ್ಷಣವನ್ನು ನೀಡುತ್ತಾ ಹೆಸರುವಾಸಿಯಾದ ಮರ್ಕಜ್ ನಂತರ ಮೌಲ್ಯಯುತ ಲೌಕಿಕ ಶಿಕ್ಷಣ ನೀಡುವಲ್ಲಿ ಹೆಜ್ಜೆಯನ್ನಿಟ್ಟಿತ್ತು. ಕೋಮು ದಳ್ಳುರಿಯಿಂದ ತತ್ತರಿಸಿದ ಉತ್ತರ ಭಾರತದ ಹಾಗೂ ಕಾಶ್ಮೀರ ಸೇರಿದಂತೆ ಭಾರತದ ಎಲ್ಲಾ ರಾಜ್ಯದ ಮಕ್ಕಳನ್ನು ಮರ್ಕಜ್ ತನ್ನ ಮಡಿಲಲ್ಲಿ ಬೆಳೆಸಿ ನಾಡು ಮೆಚ್ಚುವ ಪ್ರಜೆಗಳನ್ನಾಗಿ ಮಾರ್ಪಾಡು ಮಾಡಿದೆ. ಪ್ರಸ್ತುತ ಮರ್ಕಜ್ ಅಡಿಯಲ್ಲಿ ಹದಿಮೂರು ಸಾವಿರದ ನಾನೂರ ಎಂಬತ್ತೊಂದು ಸಕಾಫಿ ಬಿರುದುಧಾರಿಗಳಾದ ವಿದ್ವಾಂಸರು, ಹದಿನೆಂಟು ಸಾವಿರದ ಏಳ್ನೂರ ನಲವತ್ತೈದು ಅನಾಥ ಮಕ್ಕಳು, ಮೂವತ್ತೈದು ಆರೋಗ್ಯ ಕೇಂದ್ರಗಳು, ಇಪ್ಪತ್ತೈದು ಲಕ್ಷದ ಐವತ್ತೆರಡು ಸಾವಿರದ ಐನೂರ ತೊಂಬತ್ತೈದು ಆಹಾರ ಕಿಟ್ಟು ವಿತರಣೆ, ಹನ್ನೆರಡು ಸಾವಿರದ ಎಂಟುನೂರ ಮೂವತ್ನಾಲ್ಕು ಕುಡಿಯುವ ಶುದ್ಧ ಜಲ ಯೋಜನೆ, ಎರಡು ಸಾವಿರದ ನಾನೂರ ಎಂಬತ್ತು ಫೀಸ್ಗಳು, ನಿರ್ಗತಿಕರ ಪಾಲಿಗೆ ಹದಿನಾರು ಸಾವಿರದ ಒಂಬೈನೂರ ಮೂವತ್ತೇಳು ವಸತಿ ನಿರ್ಮಾಣ, ಒಂಬೈನೂರ ಹದಿನೈದು ಅಂಗವೈಕಲ್ಯರ ನೆರವು ಕೇಂದ್ರ, ನೂರ ಹದಿನೈದು ಮಹಿಳಾ ಶಿಕ್ಷಣ ಸಂಸ್ಥೆಗಳು, ಇಪ್ಪತ್ತೆರಡು ಸಾವಿರದ ಎಂಬತ್ತ ಮೂರು ಶಿಕ್ಷಣ ಸಂಸ್ಥೆಗಳು, ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರದ ಮೂವತ್ತೈದು ಉದ್ಯೋಗ ನಿರ್ಮಾಣ, ಹದಿನಾರು ಸಾವಿರದ ಮುನ್ನೂರ ಅರವತ್ತೈದು ಆರೋಗ್ಯ ಉಪಕರಣಗಳನ್ನು ಜೊತೆಗೆ ಸಾವಿರಾರು ಲಾಯರ್ಗಳು, ಇಂಜಿನಿಯರ್ಗಳು, ಡಾಕ್ಟರ್ಗಳನ್ನು ಸಮಾಜಕ್ಕೆ ಅರ್ಪಿಸಿದೆ. ವೀಕ್ಷಕರೇ, ಒಬ್ಬ ಧಾರ್ಮಿಕ ವಿದ್ವಾಂಸ ಭಾರತದ ಉದ್ದಗಲಕ್ಕೂ ಸಂಚರಿಸಿ ಧಾರ್ಮಿಕ ಸಾಮಾಜಿಕ ರಂಗದಲ್ಲಿ ಇಷ್ಟೊಂದು ಮಟ್ಟದ ಕ್ರಾಂತಿಯನ್ನು ಸೃಷ್ಟಿಸಿದ್ದು ಇತಿಹಾಸ ಹಾಗೂ ವರ್ತಮಾನದಲ್ಲಿ ಇವರೊಬ್ಬರೇ ಎನ್ನಿಸುತ್ತದೆ. ವೀಕ್ಷಕರೇ, ಶೈಖ್ ಎ ಪಿ ಅಬೂಬಕರ್ ಉಸ್ತಾದರು ಇನ್ನೊಂದು ವಿಚಾರಕ್ಕೆ ವಿಶ್ವದಾದ್ಯಂತ ಗಮನವನ್ನು ಸೆಳೆದಿದ್ದರು. ಅದು ತೊಂಬತ್ತರ ದಶಕ. ವಿಶ್ವವನ್ನು ಬೆಚ್ಚಿ ಬೀಳಿಸಿದ ಉಗ್ರ ಸಂಘಟನೆಯಾದ I S ವಿರುದ್ಧ ಫತ್ವಾ ನೀಡುವ ಮೂಲಕವಾಗಿತ್ತು. ಆ ಕಾಲದಲ್ಲಿ ಧಾರ್ಮಿಕ ವಿದ್ವಾಂಸರೊಬ್ಬರು ಆ ಉಗ್ರ ಸಂಘಟನೆ ವಿರುದ್ಧ ನೀಡಿದ ಮೊತ್ತ ಮೊದಲ ಫತ್ವಾ ಅದಾಗಿತ್ತು. ಪ್ರಸ್ತುತ ವಿಶ್ವ ತಿರುಗಿ ನೋಡುವಂತಹ ಮರ್ಕಜ್ ನಾಲೆಜ್ ಸಿಟಿಯನ್ನು ನಿರ್ಮಿಸುತ್ತಿರುವ ಶೈಖುನಾರವರ ವಯಸ್ಸು ಬರೋಬ್ಬರಿ ತೊಂಬತ್ತ ನಾಲ್ಕು. ಈಗಲೂ ರಾತ್ರಿ ಹಗಲು ಎನ್ನದೇ ದೇಶ ವಿದೇಶಗಳಲ್ಲಿ ಸೆಮಿನಾರುಗಳು ಸೇರಿದಂತೆ ವಿವಿಧ ವಿದ್ವಾಂಸರುಗಳಿಗೆ ತರಗತಿಯನ್ನು ನೀಡುತ್ತಾರೆ. ಇನ್ನೊಂದು ಮುಖ್ಯವಾದ ವಿಚಾರ ಎಂದರೆ ಎರಡು ಸಾವಿರದ ಇಪ್ಪತ್ತು ಮಾರ್ಚ್ ಇಪ್ಪತ್ತಕ್ಕೆ ದೇಶದಾದ್ಯಂತ ಭುಗಿಲೆದ್ದ ಎನ್ಆರ್ಸಿ ಸಿಎ ವಿರುದ್ಧದ ಪ್ರತಿಭಟನೆ ಸಂದರ್ಭದಲ್ಲಿ ದೇಶದ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಅಮಿತ್ ಶಾ ತಮ್ಮ ಕಚೇರಿಗೆ ಕರೆಸಿಕೊಂಡು ಇವರೊಂದಿಗೆ ಸಲಹೆಯನ್ನು ಪಡೆದುಕೊಂಡಿದ್ದು ಇವರ ಪ್ರಭಾವ ಎಷ್ಟಿದೆ ಎಂದು ತಿಳಿದುಕೊಳ್ಳಬಹುದಾಗಿದೆ.
ತಮ್ಮ ಬದುಕಿನುದ್ದಕ್ಕೂ ಇಸ್ಲಾಮಿನ ಆಶಯವನ್ನು ಅಳವಡಿಸಿ ಮನುಷ್ಯ ಮನಸ್ಸುಗಳನ್ನು ಬೆಸೆಯುವ ಕಾರ್ಯವನ್ನು ಮಾಡುತ್ತಾ ಬಂದಿದ್ದಾರೆ. ಈ ಕಾರಣಕ್ಕೆ ಅವರು ಇಂದು ಶ್ರೀನಾರಾಯಣ ಗುರು ಪ್ರಶಸ್ತಿಗೂ ಆಯ್ಕೆಯಾಗಿದ್ದಾರೆ. ಇನ್ನಷ್ಟು ಇಂತಹ ಉಲೆಮಾ ನಾಯಕತ್ವ ಭಾರತದ ಮಣ್ಣಿನಲ್ಲಿ ಹುಟ್ಟಿ ಬರಲಿ. ಭಾರತಾಂಬೆಯ ಮಡಿಲು ಸೌಹಾರ್ದತೆಯಾಗಿ ಉಳಿಯಲಿ. ವೀಕ್ಷಕರೇ, ಇದು ಇವತ್ತಿನ Asapa Times ವಿಶೇಷ ಕಾರ್ಯಕ್ರಮ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ನೋಡುತ್ತೀರಿ. ಮಾಹಿತಿ ಹೇಗೆ ಅನ್ನಿಸಿತು ಎಂದು ಕಮೆಂಟ್ ಮೂಲಕ ತಿಳಿಸಿ. ಶೇರ್ ಮಾಡುವ ಮೂಲಕ ನಿಮ್ಮವರಿಗೂ ಮಾಹಿತಿಯನ್ನು ತಲುಪಿಸಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.